ಕ್ಯಾಲೆಂಡರ್ ಅಷ್ಟೇ ಬದಲಾಗಿದೆ ಸರ್, ಬೇರೆ ರಾಜಕೀಯದಲ್ಲಿ ಏನೋ ಬದಲಾವಣೆ ಇದೆಯಾ ಅಂತ?
ಕ್ಯಾಲೆಂಡರ್ ಅದೇನು ಬದಲಾಗಿ 365 ಡೇಸ್ ಬದಲಾಗ್ತಾನೆ ಇರ್ತೈತೆ. ಅದೇನು ಪ್ರಶ್ನೆ ಯಾರು ಹೇಳೋದು?
ರಾಜಕಾರಣದಲ್ಲಿ ಆ ಥರದ ಬದಲಾವಣೆ ಇದೆಯಾ ಅಂತ ಸರ್?
ನೀವು ಹೇಳ್ಬೇಕಂತ ನಾವೆಲ್ಲಿ ಹೇಳಿದೆ, ನೀವು ಹೇಳ್ಬೇಕು.
2026 Satish Jarkiholi ಅವರಿಗೆ
ನಿಮ್ಗೇನಾದ್ರು ಪದೋನ್ನತಿ ಏನಾದ್ರು ಇದೆಯಾ ಸರ್?
ಪದೋನ್ನತಿ ಏನಾದ್ರು
ಪದೋನ್ನತಿ ಆಗುತ್ತಾ ಸರ್? ಪ್ರಮೋಷನ್ ಸಿಗುತ್ತಾ ಸರ್?
ಇಲ್ಲ, ನಾವಂತೂ ಅದ್ರ ಮ್ಯಾಗ ಆಸೆನೂ ಪಟ್ಟಿಲ್ಲ, ನಿರೀಕ್ಷಣೆ ಮಾಡಿಲ್ಲ.
ನಿರೀಕ್ಷೆ ಇಟ್ಟಿಲ್ಲ ಸರ್?
ಬಂದಾಗ ಬರ್ತೈತೆ ಅಂತ ನಾವು ಹಾದಿ ಕಾಯ್ತು, ನಾವೇನು ಆಗಬೇಕು ಅಂತೇನ ಇಲ್ಲ.
ಸರ್, ಇನ್ನು ಬಜೆಟ್ ಪ್ರಿಪ್ರೇಷನ್ ಆಗಿಲ್ಲ ಸಿಎಂ ಅಂತೇಳಿ ಒಂದು ಚರ್ಚೆ ನಡೀತಾ ಇದೆ ಸರ್. ಇನ್ನು ಯಾಕೆ ಇನ್ನು ನಾಯಕತ್ವ ಬದಲಾವಣೆ ಚರ್ಚೆ ಇದೆ, ಜನವರಿ ಎರಡನೇ ವಾರದಲ್ಲಿ ಹೈಕಮಾಂಡ್ ಅವ್ರು ಕರೀತಾರೆ ಅನ್ನೋ ಚರ್ಚೆಗಳೆಲ್ಲ ಇದಾವೆ. ಸಿಎಂ ಬಜೆಟ್ ಪ್ರಿಪ್ರೇಷನ್ ಆರಂಭ ಮಾಡದೇ ಇರೋದು ನೋಡಿದ್ರೆ ಆ ಥರದ ಅನುಮಾನ ಕೂಡ.
ಇನ್ನೂ ಟೈಮ್ ಇದಿಲ್ಲ, ಮಾರ್ಚ್ದಾಗ ಮಾಡೋರು ಬಜೆಟು. ಮಾರ್ಚ್ ಅಂದರೆ ಇನ್ನೂ ಫೆಬ್ರವರಿಲಿ ಸ್ಟಾರ್ಟ್ ಆಗ್ಬೋದು ರೀ ಇಲಾಖಾ ಚರ್ಚೆ. ಇನ್ನೂ ಟೈಮ್ ಇದೆ, ಸಾಕಷ್ಟು ಟೈಮ್ ಇದೆ.
ಪರಮೇಶ್ವರ್ ಅವರು ಸಹ ನಿನ್ನೆ ಒಂದು ಮಾತು ಹೇಳ್ತಾ ಇದ್ದಾರೆ ಸರ್, ನಾಯಕತ್ವ ಬದಲಾವಣೆ ವಿಚಾರ ಬಂದರೆ ನಾನು ಸಹ ರೇಸ್ನಲ್ಲಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಪರಮೇಶ್ವರ್.
ನನ್ನ ಹೆಸರು ಪರಿಗಣನೆಗೆ ಬರುತ್ತೆ, ಚರ್ಚೆಗೆ
ಎಕ್ಸ್ಪೆಕ್ಟ್ ಮಾಡ್ತೀವಿ
ಬರುತ್ತೆ,
ಬರುತ್ತೆ.
ಪದೋನ್ನತಿ ವಿಚಾರವಾಗಿ ಅಂತ.
ಈಗ ನಾವು ಹೇಳಿರಲ್ಲ, ಅದು ಆಗಬಾರ್ದಕ್ಕಂತ ನಾವು ಹೇಳಿರಲ್ಲ, ನಾವು ಹೇಳಿ ಮುಂಚೆನೇ ಹೇಳಿವಿ, ಅವ್ರು ಯಾಕೆ ಆಗಬಾರ್ದು ಅಂತ ಹೇಳಿದಿರಲ್ಲ. ಹಳೇದು ಹೋದ ವರ್ಷ ಹೇಳಿವಿ ನಾವು. ಅವರು ಸೀನಿಯರ್ ಅದಾರೆ, 8 ವರ್ಷ ಅಧ್ಯಕ್ಷರಾಗಿದ್ದಾರೆ, ಅವರು ಯಾಕೆ ಆಗಬಾರ್ದು ನಾವು ಪ್ರಶ್ನೆ ಮಾಡಿದ್ದೀವಿ. ನೋಡೋಣ, ಕಾದು ನೋಡೋದು, ಎಲ್ಲದಕ್ಕೂ ಕಾಲವೇ ಉತ್ತರ.
ಬದಲಾವಣೆ ಮಾಡಿದ್ರು ಪರಮೇಶ್ವರ್ ಅವ್ರಿಗೆ ಅವಕಾಶ ಸಿಗಲಿ ಅಂತ ಸರ್.
ಅಲ್ಲ, ನಮ್ಮ ಆಸೆ ಇದೆ, ಅವರು ಸೀನಿಯರ್ ಇದ್ದಾರೆ, ದಲಿತ ನಾಯಕರಿದ್ದಾರೆ, ಆಗ್ಬೇಕಂತ ಆಸೆ ಇದೆ ಅವ್ರಿಗೂ. ಸೊ ಅಂತಿಮವಾಗಿ ನೋಡೋಣ. ಅವರು ಇವತ್ತು ಹೇಳಿದಾರಲ್ಲ, ಅವರು ನಾನು ನಂದು ಬದಲಾವಣೆ ಆಗ್ಬೋದು ಅಂತ ಹೊಸ ವರ್ಷದಲ್ಲಿ ಅಂತ ಹೇಳಿದಾರೇನೋ.
ಹೊಸ ವರ್ಷದಲ್ಲಿ ಆಶಾಭಾವದಲ್ಲಿದ್ದಾರೆ.
ಆಸೆ.
ಆತ್ಮವಿಶ್ವಾಸದಲ್ಲಿದ್ದಾರೆ ಸರ್, ಆತ್ಮವಿಶ್ವಾಸದಲ್ಲಿದ್ದಾರೆ.
ಅದನ್ನೇ ಹೇಳಿದ ನಾವು, ಅದಕ್ಕೆ ಪೂರಕವಾಗಿ ನಮ್ಮದು ಟಿಪ್ಪಣಿ ಅದಕ್ಕೆ.
ಸರ್, ಈಗ ತಾವು ಸರ್, ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಮಾಡ್ಬೇಕು ಈ ವರ್ಷ ಅನ್ನುವಂಥದ್ದು ಮಾತುಗಳನ್ನ ಬರ್ತಾ ಇದ್ದಾವೆ. ಆದ್ರೆ ಪರ್ಮನೆಂಟ್ KPCC ಅಧ್ಯಕ್ಷರು ಬರಬೇಕು, ಹೊಸೊಬ್ರು ಬರಬೇಕು ಅನ್ನುವಂಥದ್ದು ಸರ್.
ಇಲ್ಲ, ಯಾರಿದ್ದಾರೆ ಅವ್ರ ಅವಧಿಯಲ್ಲಿ ಹಾಗೆ ಆಗ್ತೈತಿ. ಇದೇನು ಹಂಗೇನು ಪರ್ಮನೆಂಟು, ಈಗ ಪರ್ಮನೆಂಟ್ ಅಲ್ಲ, ಇದ್ದಾರೆ ಪರ್ಮನೆಂಟ್ ಇದ್ದಾರೆ ಅವರು.
ಅವಧಿ ಮುಗಿದಿದೆ ಅಲ್ಲ ಸರ್?
ಮುಗಿದ್ರೆ ಹೇಳತ್ರಿ. ಈಗ ಪರಮೇಶ್ವರ್ ಅವ್ರು 8 ವರ್ಷ ಇದ್ರಲ್ಲ ರೀ, 8 ವರ್ಷ ಇದ್ರೆ ಅವರು, ಇವ್ರು 6 ವರ್ಷ ಆಗಿದೆ.
ಹಾ ಸರ್.
ಹಂಗೇನಿಲ್ಲ, ಅದೇ ಇದ್ದಾರೆ ಪರ್ಮನೆಂಟಾರೆ. ಯಾರು ಎಲೆಕ್ಷನ್ ಘೋಷಣೆ ಆಗ್ತಿ ಆವಾಗ ಇದ್ದಾರೆ, ಅವ್ರ ನೇತೃತ್ವದಲ್ಲೇ ನಡಿಬೇಕಷ್ಟೇ, ಅದೇನು ಪ್ರಶ್ನೆ ಇಲ್ಲ.
ಈ ಅಧಿಕಾರ ಹಂಚಿಕೆ ಗೊಂದಲ ಸರ್ ಸ್ಥಳೀಯ ಸಂಸ್ಥೆ ಚುನಾವಣೆಗಳ ಮೇಲೆ ಪರಿಣಾಮ ಬೀರಲ್ವಾ ಸರ್?
ಅದು ಆವಾಗ ಎಲೆಕ್ಷನ್ ಆದ್ಮೇಲೆ ಗೊತ್ತಾಗೋದು, ಈಗ ಹೆಂಗೆ ಗೊತ್ತಾಗುತ್ತೆ? ಅಡ್ವಾನ್ಸ್ ಕೇಳಿ ನನಗೇನು ಗೊತ್ತಾಗೋದು?
ಕಾರ್ಯಕರ್ತರು ಅಸಮಾಧಾನಗೊಂಡಿದ್ದಾರೆ ಅಂತ.
ಚುನಾವಣೆ ಆದ್ಮೇಲೆ ಗೊತ್ತಾಗೋದು ಅದು ಬೀರ್ತೈತೋ ಇಲ್ಲೋ.
ಅಲ್ಲಿವರೆಗೆ ವೇಟ್ ಮಾಡ್ಬೇಕು. ಈಗೇನು ಅಡ್ವಾನ್ಸ್ ಹಂಗೆ ಹೇಳಲಿಕ್ಕೆ ಬರ್ತದೆ, ಹೇಳಲಿಕ್ಕೆ ಆಗೋಲ್ಲ.
ಬಟ್ ಕಾರ್ಯಕರ್ತರಿಗೆ ಉತ್ಸಾಹನೇ ಇಲ್ವಲ್ಲ ಸರ್. ಈಗ ನೀವು 2.5 ವರ್ಷ ಆಯಿತು, ಒನ್ ಟರ್ಮ್ಗೂ ಈ ಬೋರ್ಡ್ಗೆ ಡೈರೆಕ್ಟರ್ಗಳನ್ನ ಮೆಂಬರ್ಗಳನ್ನ ಮಾಡಲೇ ಇಲ್ಲ.
ಕಾಗೆ ನೆನೆಗುದಿಗೆ ಬೀಳ್ತದೆ ಸರ್.
ಹತ್ರ ಒಂದು 1200 1400 ಪೋಸ್ಟ್ಗಳಿದ್ದಾವೆ. ಒನ್ ಟರ್ಮ್ ಮುಗ್ದೇ ಹೋಯ್ತಲ್ಲ ಸರ್, ಇನ್ನೆಲ್ಲಿ ಕಾರ್ಯಕರ್ತರಿಗೆ ಅಧಿಕಾರ ಕೊಡ್ತೀರಿ ಸರ್?
ಒಂದು ಅವಧಿಗೆ ಅಷ್ಟೇ ಸಿಗೋದು, ಒಂದು ಅವಧಿ ಮಿಸ್ ಆಯ್ತು ಎಲ್ಲರಿಗೂ.
ಏನು CM DCM ಗೊಂದಲಕ್ಕೆ ಆಗ್ತಾ ಇಲ್ವಾ ಏನು ಸರ್?
ನಿಮಗೆ ಗೊತ್ತಿಲ್ಲ, ಕೇಳಿದಾಗ ಮಾಡ್ತಾ ಬೇಗ ಮಾಡ್ತಾ ಅಂತ ಹೇಳಿದಾರೆ. ನಾವು ಸರ್ ಸಾಕಷ್ಟು ಹೇಳಿದ್ದೀವಿ, ಬೇಗ ಮಾಡ್ತೀವಿ ಅಂತ ಹೇಳಿದಾರೆ. ಇನ್ನೂ ಹೇಳ್ದಂಗೆ ಆಗಿಲ್ಲ. ಆದರೆ ಒಳ್ಳೆಯದು, ಅಟ್ಲೀಸ್ಟ್ ಒಂದು ಅವಧಿಗಾರ ಕಾರ್ಯಕರ್ತರಿಗೆ ಅವಕಾಶ ಸಿಗ್ತದೆ ರೀ.
ರಾಜ್ಯದಲ್ಲಿನ ಗೊಂದಲಗಳಿಂದನೇ ಸುರ್ಜೇವಾಲ ಅವರು ದೂರ ಹೋಗಿದ್ದಾರೆ ಸರ್. ಈಗ 4 ತಿಂಗಳಾಯ್ತು, ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ ಸರ್.
ಬರ್ತಾನೆ ಇಲ್ವಲ್ಲ ಸರ್.
ರಾಜ್ಯ ಉಸ್ತುವಾರಿ ಅವರು ಸುರ್ಜೇವಾಲ ಅವರು 4 ತಿಂಗಳಾಯ್ತಲ್ಲ ಸರ್,
ಬಿಹಾರ್ ಎಲೆಕ್ಷನ್ ಮುಂಚೆ ಬಂದವರು ಬಿಹಾರ್ ಎಲೆಕ್ಷನ್.
ಕಾರ್ಯಕ್ರಮ ಯಾರಿದ್ರೆ ಬರ್ತಾರೆ ಅವರು, ಕಾರ್ಯಕ್ರಮ ಏನಿದ್ರೆ ಬರ್ತಾರೆ, ಇಂಪಾರ್ಟೆಂಟ್ ಇದ್ರೆ ಬರ್ತಾರೆ. ಸೊ 2-3 ಸಭೆ ಡೆಲ್ಲಿಯಲ್ಲಿ ಆಯ್ತಲ್ಲ, ಹೀಗಾಗಿ ಇಲ್ಲಿ ಬಂದಿಲ್ಲ ಅವ್ರು, ಅಲ್ಲೇ ಮಾಡಿದ್ದಾರೆ. ಇಲ್ಲಿ ಆಗ್ಬೇಕಾದ ಸಭೆ ಬೆಂಗಳೂರಲ್ಲಿ ಆಗ್ಬೇಕಾದ ಸಭೆ ಡೆಲ್ಲಿಯಲ್ಲಿ ಆಯ್ತಲ್ಲ, ಹೀಗಾಗಿ ಅಲ್ಲೇ ಮಾಡಿದ್ರೆ ಹೀಗಾಗಿ ಬರ್ಲಿಕ್ಕಾಗಿಲ್ಲ. ಬರ್ಬೋದು, ಬರಲಿಕ್ಕೆ ನಾವು ಮುಸ್ತಾರಿಗಳದಾರ, ಬಂದೇ ಬರ್ತಾರೆ.
ದೂರ ಆಗ್ಬಿಟ್ಟಿದ್ದಾರೆ, ದೂರ ಆಗ್ಬಿಟ್ಟಿದ್ದಾರೆ ರಾಜ್ಯದಿಂದ ಅಂತ.
ಸಭೆಗಳು ಮಾಡ್ತಾರೆ ಡೆಲ್ಲಿಯಾಗ, ಸುಮಾರು ತಿಂಗಳಿಗೆ ಒಂದು ಸಭೆ ಮಾಡಿದ್ದಾರೆ. ಓಕೆ,
ನರೇಗಾದ್ದು ಕ್ಯಾಬಿನೆಟ್ಟಿಗೆ ವಿಷಯ ಬರ್ತಾ ಇದೆ ಸರ್, ಅದು ಹೆಸರು ಬದಲಾವಣೆ ಮಾಡಿರೋ ವಿಚಾರಕ್ಕೆ ಬಂದಾಗ ಸರ್, ಅಂದ್ರೆ ಏನು ಹೋರಾಟದ ನಿರ್ಣಯ ಮಾಡ್ಲಿಕ್ಕೆ ಕ್ಯಾಬಿನೆಟ್ ಅಲ್ಲಿ ಅಥವಾ ಇದರಿಂದ ಆಗೋ ಸಮಸ್ಯೆಗಳನ್ನ ಹೆಂಗ್ ಫೇಸ್ ಮಾಡಬೇಕು ಅಂತನಾ ಹೇಗೆ?
ಗೊತ್ತಿಲ್ಲ ಅದಕ್ಕೆ ಅಂತ ನೋಡೋಣ, ಬಂದಾಗ ಚರ್ಚೆ ಮಾಡ್ತೀವಿ. ಏನು ವಿಷಯ ಗೊತ್ತಿಲ್ಲ ಅನ್ನೋದು ಬಂದಾಗ ಚರ್ಚೆ ಮಾಡ್ತೀವಿ.
ಕೋಗಿಲೆ ಕ್ರಾಸ್ದು ಸಿಕ್ಕಾಪಟ್ಟೆ ವಿವಾದ ಆಗ್ತಾ ಇದೆ ಸರ್. ಸರ್ಕಾರ ಅಷ್ಟು ತರಾತುರಿಯಲ್ಲಿ ಆಕ್ಷನ್ ಆಗ್ತಾ ಇದೆ ಸರ್. ತಮ್ಮ ಜಿಲ್ಲೆಯಲ್ಲಿ ನೆರೆ ಬಂದಿದ್ದು ಇನ್ನೂ ಮನೆಗಳನ್ನ ಕಟ್.